ಆಕಾಶವಾಣಿ.
ಶ್ರೀಕೃಷ್ಣ ಜನಿಸಿದ ಧರೆಯಲ್ಲಿ, ದೇವಕಿ ಇರುವಾಗ ಸೆರೆಯಲ್ಲಿ.
ಕೇಳಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕುರಿತು ಮಾತನಾಡಲಿದ್ದಾರೆ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ವಿಶ್ರಾಂತ ಪ್ರಾಧ್ಯಾಪಕರು ಹಾಗೂ ಹಿರಿಯ ಸಾಹಿತಿ ಡಾಕ್ಟರ್ ಶ್ರೀಪಾದ ಶೆಟ್ಟಿ.
ಮಾವನು ಕಾವಲು ಬಾಗಿಲಲಿ.
ಶ್ರಾವಣ ಮಾಸದ ಕೃಷ್ಣ ಪಕ್ಷದ 8ನೆಯ ದಿನವನ್ನು ದೇಶದಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸುತ್ತಾರೆ. ಆಷಾಢದ ಜೋರು ಮಳೆಗಾಲ ಮುಗಿದು ಶ್ರಾವಣದಲ್ಲಿ ಮಳೆಯ ಅಬ್ಬರವು ಗುಡುಗು ಸಿಡಿಲು ಕಡಿಮೆಯಾಗಿ ಸೋನೆ ಮಳೆಯು ಆರಂಭವಾಗುವ ಕಾಲ. ಭೂತಾಯಿಯು ಹಸಿರನ್ನು ಉಟ್ಟು ಸಂಭ್ರಮಿಸುವ ಮಾಸ. ಮಳೆಗಾಲದ ಏಕತಾನತೆಯು ಕಡಿಮೆಯಾಗಿ ಹಬ್ಬ ಹರಿದಿನಗಳು ಆರಂಭವಾಗುವ ತಿಂಗಳು. ಕವಿ ದ. ರಾ. ಬೇಂದ್ರೆಯವರು ಶ್ರಾವಣದ ಸೊಬಗನ್ನು ತಮ್ಮ ಕವಿತೆಗಳಲ್ಲಿ ಚಿತ್ರಿಸಿದ್ದಾರೆ. ಶ್ರಾವಣ ಬಂತು ಕಾಡಿಗೆ, ಶ್ರಾವಣ ಬಂತು ನಾಡಿಗೆ, ಶ್ರಾವಣ ಬಂತು ಬೀಡಿಗೆ, ಕುಣಿದಾಂಗ ರಾವಣ ಎಂದು ಶ್ರಾವಣದ ಬಗ್ಗೆ ಕಾವ್ಯ ಬರೆದರು. ಇಂಥ ಶ್ರಾವಣದಲ್ಲಿ ಶ್ರೀಕೃಷ್ಣನ ಜನನವೂ ಆಗುತ್ತದೆ. ಕೃಷ್ಣ ಜನ್ಮವನ್ನು ಭಕ್ತರು ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಸಂಭ್ರಮದಿಂದ ಆಚರಿಸುತ್ತಾರೆ. ಅದು ಶ್ರಾವಣದ ಸೃಷ್ಟಿ ಸೌಂದರ್ಯದ ಸೊಬಗಿನ ಹಿನ್ನೆಲೆಯಲ್ಲಿ. ನೆಲದವ್ವ ಹಸಿರುಟ್ಟ ಮಧುವಾಣ ಗಿತ್ತಿ, ದಿಬ್ಬಾಣ ಹೊಂಟಾವೋ ಪಾತಾರ ಗಿತ್ತಿ ಎಂದು ಶ್ರಾವಣದ ಸೌಂದರ್ಯವನ್ನು ಕವಿ ಕೆ.ಎಸ್. ನಿಸಾರ್ ಅಹ್ಮದರು ಬಣ್ಣಿಸಿದ್ದಾರೆ. ಗುಡುಗು ಸಿಡಿಲು ಮಳೆ ಮಿಂಚುಗಳಿಂದ ಕಪ್ಪಿಟ್ಟ ಆಗಸದಲ್ಲಿ ಬೆಳ್ಳಿ ಬೆಳಕೊಂದು ಮಿಂಚಿದಂತೆ ಶ್ರಾವಣದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನ ಮಧ್ಯರಾತ್ರಿಯ ಸಮಯದಲ್ಲಿ ನೀಲಮೇಘಶ್ಯಾಮನು, ಲೀಲಾ ನಾಟಕ ಸೂತ್ರಧಾರಿಯು, ಲೋಕೋದ್ಧಾರಕನು, ಜಗದ್ಗುರುವಾದ ಶ್ರೀಕೃಷ್ಣನು ಭೂಮಿಗಿಳಿದು ಬರುತ್ತಾನೆ. ಇದು ಕೃಷ್ಣಾವತಾರದ ಆರಂಭ. ಅವತಾರ ಎಂದರೆ ಮೇಲಿಂದ ಕೆಳಗೆ ಇಳಿದು ಬರುವುದು. ಇಳಿದು ಬಂದು ಪತೀತರನ್ನು ಪಾವನಗೊಳಿಸುವ, ಕಷ್ಟ ಕಾರ್ಪಣ್ಯಗಳಿಂದ ನೊಂದವರನ್ನು ಉದ್ಧಾರ ಮಾಡುವ ಕಾರ್ಯ ಆರಂಭವಾಗುತ್ತದೆ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸಾಧು ಸಜ್ಜನರನ್ನು ರಕ್ಷಿಸಲು, ದುಷ್ಟರನ್ನು ಶಿಕ್ಷಿಸಲು, ಧರ್ಮವನ್ನು ಸಂಸ್ಥಾಪನೆ ಮಾಡಲು ತಾನು ಪ್ರತಿಯುಗದಲ್ಲಿಯೂ ಜನಿಸಿ ಬರುತ್ತೇನೆ ಎಂದು ಗೀತಾಚಾರ್ಯನು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ತ್ರೇತಾಯುಗದ ರಾಮನ ಅವತಾರ, ದ್ವಾಪರಾಯುಗದ ಶ್ರೀಕೃಷ್ಣನ ಅವತಾರ ಜನಮಾನಸದಲ್ಲಿ ಅಚ್ಚಳಿಯದ ದಿವ್ಯ ಸ್ಮೃತಿಯಾಗಿ ಚಿರಂತನವಾಗಿ ಉಳಿದುಕೊಂಡಿದೆ. ಶ್ರೀರಾಮಚಂದ್ರನು ಮರ್ಯಾದಾ ಪುರುಷೋತ್ತಮನೆಂದು ಜನಮನ್ನಣೆಗೆ ಪಾತ್ರ ಆದರೆ, ಕೃಷ್ಣನು ವಿಶೇಷ ಹಾಗೂ ವಿಶಿಷ್ಟ ಗುಣಗಳ ಪ್ರತಿಮೂರ್ತಿಯಾಗಿ ಜನಮನದಲ್ಲಿ ಶಾಶ್ವತವಾಗಿ ನೆಲೆ ನಿಂತಿದ್ದಾನೆ. ಕೃಷ್ಣ ವಾಸುದೇವ ದೇವಕೀನಂದನ ಕಂಸಚಾಣೂರಮರ್ದನ ಮಾಧವ, ಮಧುಸೂದನ, ರುಕ್ಮಿಣಿ ವಲ್ಲಭ, ಸತ್ಯಭಾಮಾಪ್ರಿಯ, ರಾಧಾರಮಣ, ನವನೀತ ಚೋರ, ನಂದನಂದನ, ವೇಣುಗೋಪಾಲ, ಮುರಾರಿ, ಮುರಳೀಧರ, ಶ್ಯಾಮಸುಂದರ, ಗೋವರ್ಧನ ಗಿರಿಧಾರಿ, ಕಂದರ್ಪ ಕೋಟಿ ಕಮನೀಯ, ಮನ್ಮಥ ಜನಕ, ಹೀಗೆ ಅಸಂಖ್ಯಾತ ವಿಶೇಷಣಗಳಿಂದ ಕೃಷ್ಣನ ಗುಣಗಾನ ಮಾಡುತ್ತಾರೆ. ಭಗವದ್ಗೀತೆಯಲ್ಲಿ ಕೃಷ್ಣನ ಅವತಾರ, ಜನನ ಮತ್ತು ಅವನ ಕರ್ತೃತ್ವ ಶಕ್ತಿಯ ವಿವರಣೆ ಇದೆ. ಕೃಷ್ಣಾಷ್ಟಮಿಯ ದಿನ ನಡುರಾತ್ರಿಯಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಕೃಷ್ಣನ ಜನನವಾಗುತ್ತದೆ. ಅದನ್ನು ಕವಿ ಪುತಿನ ಅವರು ಹೀಗೆ ತಮ್ಮ ಕವನದಲ್ಲಿ ವರ್ಣಿಸಿದ್ದಾರೆ. ಮಳೆಯು ನಾಡ ತೊಯ್ಯುತ್ತಿರೆ, ಮಿಂಚಿಗಿರುಳು ಬೆದರುತ್ತಿರೆ, ಗೂಡ ಮುದ್ದು ಗೊಲ್ಲ ನೆಡೆಯಳೊಂದು ಹಣತೆ ಮಿನುಗುವುದು, ಬಗೆಯ ಕಣ್ಣ ತೆರೆಯುವುದು ಅಂದು ಕಂಸ ಭಯಕ್ಕೆ ನಡುಗುತ್ತ, ಹಡೆದ ಕೂಸು ಎಂತು ಬಾಳುವುದೋ ಎಂದು ತಲ್ಲಣಿಸುತ್ತ, ಸೋನೆಗಾಗೆ ಸಾಸಿರ ಹೆಡೆಛತ್ರವು. ಹೀಗೆ ವಸುದೇವನು ಅಷ್ಟಮಿಯ ರಾತ್ರಿಯಲ್ಲಿ ಜನಿಸಿದ ಮಗುವನ್ನು ನಡುರಾತ್ರಿಯಲ್ಲಿ ಮಥುರಾಪುರದಿಂದ ನಂದಗೋಕುಲಕ್ಕೆ ಕಂಸನಿಂದ ರಕ್ಷಿಸುವ ಸಲುವಾಗಿ ಎತ್ತಿಕೊಂಡು ಹೋಗುವ ಸನ್ನಿವೇಶವನ್ನು ತಮ್ಮ ಕವನದಲ್ಲಿ ಪುತಿನ ಅವರು ಬಣ್ಣಿಸಿದ್ದಾರೆ. ಆ ಸಂದರ್ಭದಲ್ಲಿ ಮಳೆಯು ನಾಡನ್ನು ತೊಯ್ಯುತ್ತಿತ್ತು, ಮಿಂಚಿನ ಬೆಳಕಿಗೆ ಇರುಳು ಹೆದರಿತ್ತು. ಆಗ ಚಿಕ್ಕ ಗುಡಿಸಲಿನಲ್ಲಿದ್ದ ಗೊಲ್ಲನ ಮನೆಯಲ್ಲಿ ಮಿನುಗುತ್ತಿದ್ದ ಪುಟ್ಟ ಹಣತೆಯು ಬೆಳಕನ್ನು ತೋರಿಸುತ್ತಿತ್ತು. ಈ ಮಿನುಗುವಿಕೆ ಬಾಳಿನ ಕಣ್ಣನ್ನೇ ತೆರೆಯುವುದು ಎಂದು ಪುತಿನ ಅವರು ಕೃಷ್ಣ ಜನನ ಜಗದ ಜೀವಿಗಳಿಗೆ ಬಾಳ ಬೆಳಕಾಗುವ ಪರಿಯನ್ನು ಬಣ್ಣಿಸುತ್ತಾರೆ. ಮಗುವನ್ನು ನೆನೆಯಗೊಡದಂತೆ ಸಾವಿರ ಹೆಡೆಯ ಸರ್ಪವು ಕೊಡೆಯಾಗಿತ್ತು. ಸೆರಮನೆಯ ಬಾಗಿಲು ತಂತಾನೆ ತೆರೆದುಕೊಂಡಿತ್ತು. ಯಮುನಾ ನದಿಯು ಇಬ್ಬಾಗವಾಗಿ ದಾರಿಯನ್ನು ಬಿಟ್ಟುಕೊಟ್ಟಿತು. ಕೃಷ್ಣ ಜನನದ ಸಂದರ್ಭದಲ್ಲಿ ಎಲ್ಲೆಡೆಯಲ್ಲಿಯೂ ಶಾಂತಿ ಸಮೃದ್ಧಿಯ ವಾತಾವರಣವಿತ್ತು. ಆಗಸದಲ್ಲಿ ಮಂಗಳಮಯ ನಕ್ಷತ್ರಗಳು ಕಾಣಿಸಿಕೊಂಡವು. ಹಳ್ಳಿಗಳಲ್ಲಿ, ಬಯಲಿನಲ್ಲಿ, ಮೈದಾನದಲ್ಲಿ, ಜನಮನದಲ್ಲಿ ಭಾಗ್ಯದ ಸೂಚನೆಯೊಂದು ಮನವರಿಕೆಯಾಗಿ ಅದು ಭಾಗ್ಯದ ಬರುವಿಕೆಯಾಗಿ ಕಂಡಿತು. ನದಿಗಳೆಲ್ಲ ಮೈದುಂಬಿ ಹರಿದವು. ಗಿಡಮರಗಳು ಬೀಸುವ ಗಾಳಿಗೆ ತಲೆದೂಗಿದವು. ಇಡೀ ಪ್ರಕೃತಿಯು ಒಂದು ಬಗೆಯ ಅನಿರ್ವಚನೀಯ ಆನಂದದಿಂದ ತುಂಬಿತ್ತು. ಇಂತಹ ಸುಸಮಯದಲ್ಲಿ ಸರ್ವ ಕಾರಣಂ ಎಂದು ಕರೆಯಲ್ಪಟ್ಟ ಕೃಷ್ಣನ ಜನನವಾಗುತ್ತದೆ. ವಾಸುದೇವನು ದೇವಕಿಯನ್ನು ವಿವಾಹವಾಗಿ ರಥದಲ್ಲಿ ಸಾಗುತ್ತಿರುವಾಗ ಉಗ್ರಸೇನ ಮಗ ಕಂಸನು ತನ್ನ ತಂಗಿ ದೇವಕಿಗೆ ಸಂತೋಷವಾಗಲೆಂದು ತಾನೇ ರಥಕ್ಕೆ ಸಾರಥಿಯಾಗಿದ್ದ. ಹೀಗಿರುವಾಗ ಇದ್ದಕ್ಕಿದ್ದಂತೆ ಅಶರೀರವಾಣಿಯೊಂದು ಆಗಸದಿಂದ ಕೇಳಿಬಂತು. ಕಂಸ, ನೀನೊಬ್ಬ ಮೂರ್ಖ.
ನಿನ್ನ ತಂಗಿ 8ನೇ ಮಗುವು ನಿನ್ನನ್ನು ಕೊಲ್ಲುತ್ತದೆ, ಇದು ನಿನಗೆ ತಿಳಿಯದು ಎಂದು ಹೇಳುತ್ತದೆ. ಅದನ್ನು ಕೇಳಿ ವ್ಯಗ್ರನಾದ ಕಂಸನು ದೇವಕಿಯನ್ನು ಕೊಲ್ಲಲು ಹೊಣೆಯಾಗುತ್ತಾನೆ. ಆಗ ವಸುದೇವನು ತನಗೆ ಹುಟ್ಟಿದ ಮಕ್ಕಳನ್ನು ನಿನಗೆ ತಂದು ಒಪ್ಪಿಸುತ್ತೇನೆ ಎಂದು ವಚನ ಕೊಟ್ಟು ದೇವಕಿಯ ಹತ್ಯೆಯನ್ನು ನಿಲ್ಲಿಸುತ್ತಾನೆ. ಕಂಸನು ಆ ಕ್ಷಣದಲ್ಲಿ ವಸುದೇವ ದೇವಕಿಯರಿಗೆ ಕಾರಾಗೃಹದಲ್ಲಿ ಇಡುತ್ತಾನೆ. ಅವರಿಗೆ ಹುಟ್ಟಿದ ಮಕ್ಕಳನ್ನು ಒಬ್ಬೊಬ್ಬರನ್ನಾಗಿ ಕೊಲ್ಲುತ್ತಾನೆ. ಶ್ರೀಕೃಷ್ಣನು ನಂದಗೋಕುಲದಲ್ಲಿ ನಂದಗೋಪ ಮತ್ತು ಯಶೋದೆಯರ ಮಗನಾಗಿ ಬೆಳೆಯುತ್ತಾನೆ. ಅವರ ಮಗಳಾದ ಯೋಗಮಾಯೆಯು ಮಥುರೆಯಲ್ಲಿ 8ನೇ ಶಿಶುವಾಗಿ ಜನಿಸಿದಳು ಎಂದು ಕಂಸನಿಗೆ ತಿಳಿದು ಆ ಮಗುವನ್ನು ಆತ ವಧಿಸಲು ಹೋದಾಗ ಅವಳು, ನಿನ್ನನ್ನು ಕೊಲ್ಲುವವನು ನಂದಗೋಕುಲದಲ್ಲಿ ಬೆಳೆಯುತ್ತಿದ್ದಾನೆ ಎಂದು ಹೇಳಿ ಆಗಸಕ್ಕೆ ನೆಗೆದು ತನ್ನ ರೂಪವನ್ನು ಪ್ರದರ್ಶಿಸುತ್ತಾಳೆ. ಕೃಷ್ಣನು ದ್ವಾಪರಯುಗದ ಪರಮದೈವತ. ಕೃಷ್ಣನಿರುವಡೆ ಮಾಯಾಶಕ್ತಿ ಇರುವುದೇ ಸಾಧ್ಯವಿಲ್ಲ ಎಂದು ಚೈತನ್ಯ ಚರಿತಾಮೃತದಲ್ಲಿ ವಿವರಿಸಲಾಗಿದೆ. ಕೃಷ್ಣನು ತನ್ನ ಬಾಲಲೀಲೆಗಳಿಂದ ಜಗತ್ತಿನ ಪ್ರಜ್ಞಾನೇತ್ರವನ್ನು ತೆರೆಸಿದ ಅಸಾಧ್ಯ ಸಾಧಕ, ಅಘಟಿತ ಘಟನಾ ಚತುರ. ವಸುದೇವಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಎಂದು ಕೃಷ್ಣನನ್ನು ಸ್ತುತಿಸಲಾಗಿದೆ. ವಸುದೇವನ ಮಗನಾದ ಶ್ರೀಕೃಷ್ಣನು ದೇವನು. ಕಂಸ ಚಾಣೂರ ಮುಷ್ಟಿಕ ಬಕ ಅಘಾಸುರ ಧೇನುಕಾಸುರ ವತ್ಸಾಸುರ ಪೂತನಿ ಶಂಖಚೂಡ ಕೇಶಿ ವ್ಯೋಮಾಸುರ ಶಿಶುಪಾಲ ದಂತವಕ್ತ್ರ ಜರಾಸಂಧ ವಿಢೂರಥ ರೋಮಹರ್ಷಣ ಮುಂತಾದ ದೈತ್ಯರನ್ನು ಸಂಹಾರ ಮಾಡಿ ಅವರಿಗೆ ಮುಕ್ತಿಯನ್ನೂ ನೀಡುತ್ತಾನೆ. ಯಮುನಾ ನದಿಯನ್ನು ವಿಷಪೂರಿತವಾಗಿ ಮಾಡಿದ್ದ ಕಾಳಿಂಗ ಸರ್ಪದ ಗರ್ವವನ್ನು ಮರ್ದನ ಮಾಡಿ ಅದನ್ನು ಬೇರೆಡೆಗೆ ಹೋಗಿ ಬದುಕಲು ನಿರ್ದೇಶಿಸುತ್ತಾನೆ. ಗೋಪಿಕಾಸ್ತ್ರೀಯರೊಂದಿಗೆ ರಾಸಲೀಲೆಯಲ್ಲಿ ಪಾಲ್ಗೊಂಡು ಅವರಿಗೆ ಮುಧವನ್ನು ಆಮೋದವನ್ನು ನೀಡುತ್ತಾನೆ. ಶಿಲೆಯ ಮೇಲಿರ್ದ ಮೋಹಿಯುಂಟು, ಮೊಲೆಯ ಮೇಲಿರ್ಪ ಯೋಗಿಯುಂಟು, ಉಂಡುಪವಾಸಿ ಬಳಸಿ ಬ್ರಹ್ಮಚಾರಿ ನಮಗಿದೆ ಎಂದು ಬೇಕಾದ ಗಂಟು ಎಂದು ಕವಿ ಮಧುರಚಂದ್ರು ನನ್ನನಲ್ಲ ಎಂಬ ನೀಳ್ಗವಂದಲ್ಲಿ ಬರೆಯುತ್ತಾರೆ. ಕೈತವದ ಶಿಕ್ಷಾಗುರು ಎಂದು ಪ್ರಸಿದ್ಧನಾದ ಕೃಷ್ಣನಿಗೂ ಈ ಮಾತು ಅನ್ವಯಿಸುತ್ತದೆ. ಶ್ರೀಕೃಷ್ಣನ ಶಕ್ತಿ, ಜ್ಞಾಣ್ಮೆ ಮತ್ತು ಯುಕ್ತಿಯ ಕುರಿತು ಎಷ್ಟು ಹೇಳಿದರೂ ಮತ್ತೆ ಹೇಳಬೇಕಾದ್ದು ಉಳಿದುಕೊಳ್ಳುತ್ತದೆ. ತನ್ನ ಅಗಾಧವಾದ ಬಾಲಲೀಲೆಗಳ ಮೂಲಕ ಶ್ರೀಕೃಷ್ಣನು "Child is the father of the man" ಎಂಬ ಆಂಗ್ಲ ಸೂಕ್ತಿಗೆ ಸಾಕ್ಷಿಯಾಗುತ್ತಾನೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಮೂಕನನ್ನು ಮಾತುಗಾರನನ್ನಾಗಿ, ಕುಂಟನನ್ನು ಪರ್ವತಾರೋಹಿಯನ್ನಾಗಿ ಯಾರ ಕೃಪೆಯಿಂದ ಮಾಡಲಾಗುತ್ತದೆಯೋ ಅಂತಹ ಪರಮಾನಂದನಾದ ಮಾಧವನಿಗೆ ನಮಸ್ಕಾರ ಎಂದು ಕೃಷ್ಣನ ಅಗಾಧತೆಯ ವರ್ಣನೆಯನ್ನು ಭಗವದ್ಗೀತೆಯ ಧ್ಯಾನ ಶ್ಲೋಕದಲ್ಲಿ ಮಾಡಲಾಗಿದೆ. ಮಹಾಭಾರತ ಮಹಾಕಾವ್ಯದಲ್ಲಿ ಕೃಷ್ಣನೇ ಕಥಾನಾಯಕ. ಅವನು ಅಲ್ಲಿ ಅರಸನಲ್ಲ, ಯೋಧನಲ್ಲ, ಸೇನಾಧಿಪತಿಯಲ್ಲ, ಕೇವಲ ಪಾರ್ಥಸಾರಥಿ. ಆದರೆ ಇಡೀ ಮಹಾಭಾರತದ ಯುದ್ಧ ಶ್ರೀಕೃಷ್ಣ ಲೀಲೆಯಿಂದಲೇ ನಡೆಯುತ್ತದೆ. ವ್ಯಾಸ ಮಹರ್ಷಿಗಳು ಮಹಾಭಾರತದಲ್ಲಿ ಶ್ರೀಕೃಷ್ಣನ ಶಕ್ತಿ ಸಾಮರ್ಥ್ಯವನ್ನು ಅತ್ಯಂತ ಸುಂದರವಾಗಿ ನಿರೂಪಿಸಿದ್ದಾರೆ. ವಿಷ್ಣುಂ ಜಿಷ್ಣುಂ ಮಹಾವಿಷ್ಣುಂ ಪ್ರಭವಿಷ್ಣುಂ ಮಹೇಶ್ವರಂ ಅನೇಕ ರೂಪ ದೈತ್ಯಾಂತಂ ನಮಾಮಿ ಪುರುಷೋತ್ತಮಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಎಂದು ಶ್ರೀ ವಿಷ್ಣು ಸಹಸ್ರನಾಮದಲ್ಲಿ ಶ್ರೀಕೃಷ್ಣನ ಅರ್ಥಾತ್ ವಿಷ್ಣುವಿನ ಗುಣವಿಶೇಷಗಳನ್ನು ನಿರೂಪಿಸಲಾಗಿದೆ. ಅವನು ವಿಷ್ಣು, ಜಿಷ್ಣು, ಮಹಾವಿಷ್ಣು, ಪ್ರಭವಿಷ್ಣು, ಮಹೇಶ್ವರ, ಅನೇಕ ರೂಪಧಾರಿ, ಪುರುಷೋತ್ತಮ, ಶಾಂತಾಕಾರ, ಸರ್ಪಶಯನ, ಪದ್ಮನಾಭ, ಮೇಘವರ್ಣ, ಶುಭಾಂಗ ಎಂದು ವರ್ಣಿಸಲಾಗಿದೆ. ಕೃಷ್ಣ ನಾಡಿನ, ದೇಶದ, ಜಗತ್ತಿನ ಅಪಾರವಾದ ಒಂದು ಕೃತುಷ. ಕೃಷ್ಣನೆಂದರೆ ಕರುಣೆಯ ಕಡಲು. ಆತ ತನ್ನನ್ನು ನಂಬಿದವರನ್ನು ಎಂದಿಗೂ ಕೈಬಿಡದ ದೀನಬಂಧು. ಆತ ಭಕ್ತಪರಾಧೀನ. ಮಹಾಕವಿಗಳು, ಕವಿಗಳು, ದಾಸರು, ಬರಹಗಾರರು ಕೃಷ್ಣನ ಗುಣಗಾನವನ್ನು ಮಾಡಿದ್ದಾರೆ, ಮಾಡುತ್ತಲೇ ಇದ್ದಾರೆ. ಸಂಖ್ಯೆಯನ್ನು ಹೆಚ್ಚಿಸುತ್ತಾ ಹೋದವನಿಗೆ ಒಂದು ಮಾತು ಹೇಳಲಾಗುತ್ತದೆ: ನೀನು ಎಷ್ಟೇ ಹೇಳು, ದೇವರ ತಲೆ ಮೇಲೆ ಒಂದು ಅಕ್ಕಿ ಕಾಳು. ಈ ಮಾತು ಕೃಷ್ಣನ ವರ್ಣನೆಗೂ ಅನ್ವಯಿಸುವ ಮಾತು. ಪುರಂದರದಾಸರು, ಕನಕದಾಸರು, ವ್ಯಾಸರಾಯರು, ಜಗನ್ನಾಥದಾಸರು, ರಾಘವೇಂದ್ರ ಸ್ವಾಮಿಗಳು, ನರಹರಿದಾಸರು, ಮಹಿಪತಿದಾಸರು ಮುಂತಾದ ದಾಸವರೇಣ್ಯರು ಕೃಷ್ಣ ನಾಮ ಸಂಕೀರ್ತನೆಯನ್ನು ಮಾಡಿದ್ದಾರೆ. ಪುರಂದರದಾಸರು ಪುರಂದರ ವಿಠ್ಠಲ ಎಂಬ ಅಂಕಿತ ನಾಮದೊಂದಿಗೆ ಕೃಷ್ಣನ ವ್ಯಕ್ತಿತ್ವದ ವಿವಿಧ ಆಯಾಮಗಳನ್ನು ತೆರೆದು ತೋರಿದ್ದಾರೆ. ನಮೇ ಭಕ್ತ ಪ್ರಣಶ್ಯತಿ, ನಮೇ ಪ್ರಣಶ್ಯತಿ ಮದ್ಭಕ್ತಃ ಎಂದು ಹೇಳುತ್ತಾನೆ ಶ್ರೀಕೃಷ್ಣ. ತನ್ನ ಭಕ್ತರ ಉದ್ಧಾರಕ್ಕಾಗಿ ಕೃಷ್ಣನು ಸದಾಕಾಲ ನಿರತನಾಗಿರುತ್ತಾನೆ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಿದರೆ ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವೆ ನಾ ನಿಮಗೆಂಬ. ಇದು ಭಕ್ತ ಪರಾಧೀನನಾದ ವಾಸುದೇವನ ರೀತಿ. ಓಂ ನಮೋ ಭಗವತೆ ವಾಸುದೇವಾಯ ಎಂಬ ದ್ವಾದಶಾಕ್ಷರಿ ಮಂತ್ರವು ಬಾಲಕ ಧ್ರುವನಿಗೆ ಮೋಕ್ಷವನ್ನು ನೀಡಿದ ಮಂತ್ರ. ಕೃಷ್ಣ ಎಂದಿಗೂ ಗೆದ್ದೆ ಎತ್ತಿನ ಬಾಲ ಹಿಡಿದವನಲ್ಲ. ಆತ ಜನಸಾಮಾನ್ಯರ ಕೈವಾರಿ, ದೀಪದಾರಿ. ರಾಜ್ಯವನ್ನು ಕಳೆದುಕೊಂಡು ಅಡವಿಗೆ ಸೇರಿದ ಪಾಂಡವರ ಪಕ್ಷಪಾತಿಯಾಗಿ ಅವರ ಉದ್ಧಾರಕ್ಕೆ ಕಟಿಬದ್ಧನಾದವನು. ವಸ್ತ್ರಾಪಹರಣದ ಸಂದರ್ಭದಲ್ಲಿ ದ್ರೌಪದಿಗೆ ಅಕ್ಷಯಾಂಬರವನ್ನು ದಯಪಾಲಿಸಿ ಅವಳನ್ನು ಕಾಪಾಡಿದವನು ಕೃಷ್ಣ. ಬಡವನಾದ ಸಹಾಧ್ಯಾಯಿ ಕುಚೇಲನು ಮನೆಗೆ ಬಂದಾಗ ಅವನು ತಂದ ಅವಲಕ್ಕಿಯನ್ನು ತಿಂದು ಕುಚೇಲನಿಗೆ ಸಕಲ ಸಂಪತ್ತನ್ನು ನೀಡಿ ಸತ್ಕರಿಸಿದವನು. ಕೃಷ್ಣ ಸಂಧಾನಕ್ಕೆ ಹೋದಾಗ ಭಕ್ತನಾದ ವಿದುರನ ಮನೆಗೆ ಮೊದಲು ಹೋದವನು ಕೃಷ್ಣ. ಭೀಷ್ಮನಂತಹ ಮಹಾನ್ಯೋಧನಿಂದ ಪಾಂಡವರನ್ನು ಕಾಪಾಡಿದವನು ಶ್ರೀಕೃಷ್ಣ. ಕೃಷ್ಣನೆಂದರೆ ಅಮೃತದ ವಾರಿಧಿ. ಅವನು ತನ್ನ ಮಿತ್ರರನ್ನು ಕಾಲಕಾಲಕ್ಕೆ ಅಭಯವನ್ನಿತ್ತು ಕಾಪಾಡುತ್ತಾನೆ. ತನ್ನ ವೈರಿಗಳನ್ನು ಸಂಹರಿಸಿ ಅವರಿಗೆ ಮೋಕ್ಷವನ್ನು ನೀಡುತ್ತಾನೆ. ಕುಮಾರವ್ಯಾಸ ಕವಿ ಹೇಳಿದಂತೆ ಆತ ಒಲಿದವರನ್ನು ಉಜ್ಜೀವಿಸುವ ಪರಮಾತ್ಮ.
ಅನನ್ಯಾಶ್ಚಿಂತೆಯಂತೋ ಯೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಂ. ಯಾರು ಸದಾಕಾಲ ನನ್ನ ಚಿಂತನೆಯನ್ನು ಉಪಾಸನೆಯನ್ನು ಮಾಡುತ್ತಾರೋ ಅವರ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ. ಮನ್ಮನಾಭವ ಮದ್ಭಕ್ತೋ ಮಧ್ಯಾಜಿ ಮಾಂ ನಮಸ್ಕುರು ಮಾಮೇ ವೈಶ್ಯಸಿ ಮತ್ತೇವ ಮುಕ್ತೈವ ಮಾತ್ಮನಾಂ ಮತ್ಪರಾಯಣ. ನನ್ನಲ್ಲಿ ಮನಸ್ಸುಳ್ಳವನಾಗು, ನನ್ನ ಭಕ್ತನಾಗು, ನನ್ನನ್ನು ಪೂಜಿಸುವವನಾಗು, ನನಗೆ ನಮಸ್ಕರಿಸು. ಹೀಗೆ ಆತ್ಮನಲ್ಲಿ ನನ್ನನ್ನು ನೆಲೆಗೊಳಿಸಿ ಮತ್ಪರಾಯಣನಾಗಿ ನೀನು ನನ್ನನ್ನು ಹೊಂದುವೆ ಎಂದು ಗೀತೆಯಲ್ಲಿ ಶ್ರೀಕೃಷ್ಣ ಹೇಳುತ್ತಾನೆ. ಕವಿ ಕುಮಾರವ್ಯಾಸನು ತನ್ನ ಗದುಗಿನ ಭಾರತವನ್ನು ಕೃಷ್ಣ ಕಥೆ ಎಂದು ಕರೆದಿದ್ದಾನೆ. ತಿಳಿಯ ಹೇಳುವೆ ಕೃಷ್ಣ ಕಥೆಯನು, ಇಳೆಯ ಜಾಣರು ಮೆಚ್ಚುವಂತಿರೆ ಎನ್ನುತ್ತಾನೆ. ಇದ ನೋಡೆ ಬರೀ ತುಳಸಿಯ ಉದಕದಂತಿರೆ ಪೇಳುವೆನು ಪದುಮನಾಭನ ಮಹಿಮೇನು ಎನ್ನುತ್ತಾನೆ. ಕನಕದಾಸರು ತಮ್ಮ ಹರಿಭಕ್ತಿ ಸಾರದಲ್ಲಿ ಶ್ರೀಕೃಷ್ಣ ಸ್ತುತಿ ಮಾಡಿದ್ದಾರೆ. ಶ್ರೀಯರಸ ಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಭಾರತ ದೇಶದಲ್ಲಿ ಹೊರದೇಶಗಳಲ್ಲಿ ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾರೆ. ಇಸ್ಕಾನ್ ಪಂಥದವರು ಶ್ರೀಕೃಷ್ಣ ಭಕ್ತಿಯ ಪಾರಮ್ಯವನ್ನು ದೇಶ ವಿದೇಶಗಳಲ್ಲಿ ಸಾದರಪಡಿಸುತ್ತಾರೆ. ಉಡುಪಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ವಿಶೇಷ ರೀತಿಯಲ್ಲಿ ಆಚರಿಸ್ತಾರೆ. ಜನ್ಮಾಷ್ಟಮಿಯ ದಿವಸ ಉಪವಾಸವಿದ್ದು ಅಂದು ರಾತ್ರಿ ಕೃಷ್ಣನಿಗೆ ಅರ್ಘ್ಯವನ್ನು ಎರೆಯುತ್ತಾರೆ. ಅವನ ಒಳ್ಳೆಯ ಗುಣಗಳನ್ನು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿದಂತಹ ಪರಮಾತ್ಮನನ್ನು, ಮನುಷ್ಯತ್ವಕ್ಕೆ ತೀರ ಹತ್ತಿರನಾದವನನ್ನು, ಬಾಲ್ಯದಲ್ಲಿಯೇ ಹಲವಾರು ಸಂಕಷ್ಟಗಳನ್ನು ಅನುಭವಿಸಿ ಗೆದ್ದು ಬಂದವನನ್ನು ನಾವು ಸ್ಮರಿಸೋಣ, ಸ್ತುತಿಸೋಣ, ನಮಿಸೋಣ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಕೃಷ್ಣಂ ವಂದೇ ಜಗದ್ಗುರುಂ.
ತಾಯ ಸೆರೆಯ ಬಿಡಿಸಲೆಂದೇ ಕೃಷ್ಣನಂತೆ ಬಂದೆಯೇನು?
ಶ್ರೀಕೃಷ್ಣ ಜನ್ಮಾಷ್ಟಮಿ ಕುರಿತು ಮಾತನಾಡಿದವರು ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ವಿಶ್ರಾಂತ ಪ್ರಾಧ್ಯಾಪಕರು ಹಾಗೂ ಹಿರಿಯ ಸಾಹಿತಿ ಡಾಕ್ಟರ್ ಶ್ರೀಪಾದ ಶೆಟ್ಟಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಕಾರವಾರ ಕೇಂದ್ರದ ಕೊಡುಗೆ.
ಶ್ರೀಕೃಷ್ಣ.